ನೀವು ಬಯಸುವ ಆ ಐದು ಊರುಗಳಾವುವು?
ಇಂದ್ರಪ್ರಸ್ಥ ಋತಪ್ರಸ್ಥ ವಾಸಂತಿ ವಾರಣಾವತಿ ಹಾಗೂ ಜಯಂತ ಈ ಐದು ಊರುಗಳನ್ನು ಕೊಡಲಿ ಯುದ್ಧವನ್ನು ನಿಲ್ಲಿಸಿಬಿಡುತ್ತೇವೆ.
ಭೀಮಸೇನ ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ಇನ್ನೇನು ಮಾಡುವುದು ಮಾಧವ ಅಗ್ರಜನು ಹೇಳಿದಂತೆಯೇ ಆಗಲಿ.
ಅರ್ಜುನ ಇದೇನು?
ಇವು ಟಕ್ಕಂತ ಕ್ಯಾಚ್ ಕೊಡ್ಬೇಕು ಅದಕ್ಕೆ ಗ್ಯಾಪ್ ಗ್ಯಾಪ್ ಕೊಡಬಾರ್ದು.
ಆ. ಸೇನ ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ಇನ್ನೇನು ಮಾಡುವುದು ಮಾಧವ ಅಗ್ರಜನು ಹೇಳಿದಂತೆಯೇ ಆಗಲಿ.
ಇದೇನು ಅರ್ಜುನ? ಸಿಡಿಲೇ ಶೀತಲವಾಯಿತು. ಗುಡುಗಿ ಆರ್ಭಟಿಸುತ್ತಿದ್ದ ಮೇಘಮಂಡಲವೇ ಹಿಮದ ಎಪ್ಪಾಯಿತು. ಇವನು ಯುದ್ಧಕ್ಕೆ ಹೆದರುವಂತಿದೆ ಪಾರ್ಥ.
ಮಾಧವ ಬಂದಿದೆ
ಯಾದವಾಗ್ರಣಿ ಹರಿಕುಲ ಭಯಂಕರ ವಿಜಯ ವಿಖ್ಯಾತ ವಿಕ್ರಾಂತ ಧರಣಿ ಕುರುಕುಲಾಂಬರ ಭಸ್ಮ ಘನವಿದ್ವಾಂಸಮಣಿ ಫಣಿರಾಜ ರಣಮಲ್ಲ ಈ ಭೀಮನಿಗೆ ಅಂಜಿಕೆಯ ಅರಿವಿಲ್ಲ ಅಪನಂಬಿಕೆಯ ಸುಳಿವಿಲ್ಲ. ಹದಿಮೂರು ವರ್ಷಗಳಿಂದಲೂ ಒತ್ತಿ ಹೊಗೆಯಾಡುತ್ತಿರುವ ಈ ಭೀಮಸೇನನ ಕ್ರೋಧ ಕ್ರೋಧದ ಕಿಡಿ ಹಿಮದ ಹೆಪ್ಪಲ್ಲ.
ಕ್ರೋಧದ ಕಿಡಿ ನಂಜು ನಂದಿಲ್ಲ.
ನಂಜು ನಂದಿಲ್ಲ. ಆದರೆ ಇಂದು ರಣಭುಜದ ಬಲ್ಮೆಯ ಹೆಬ್ಬಲ ಧರ್ಮಜನ ಸವಿನುಡಿಯ ಸಂಕೋಲೆಗೆ ಬಂದಿಯಾಗಿದೆ ಕೃಷ್ಣ ಬಂದಿಯಾಗಿದೆ.
ಅರ್ಜುನ ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ದೇವ ಸಿಂಜಿನಿಯ ಝೇಂಕರಿಸಿ ದುರುಳ ವೈರಿಗಳ ಶಿರವಾರಿಸುವ ಛಲ ತೊಟ್ಟು ಕಲಿಕರ್ಣನ ಶಿರ ಶಿರವ ಬಲಿಯಾಪಿಸಲು ಸಭೆಯೊಳಗೆ ಪಣತೊಟ್ಟೆ ಬಲಿಯೊಪ್ಪಿಸಲು ಸಭೆಯೊಳಗೆ ಪಣತೊಟ್ಟೆ.
ಬಲಿಯೊಪ್ಪಿಸಲು
ಆದರಿಂದು ಸತ್ಯದ ನುಡಿಗೆ ಶಿರಬಾಗಿ ರಣವ ಮರೆತು ನಿಂತಿರುವೆ.
ಓ ಉಳಿದದ್ದ ಕಾಲನೇ ಒಪ್ಪಾಗಿ ಹೋದನು. ಹಾ ನಕುಲ ಸಹದೇವರೇ.
ಏ ನಕುಲ ಸಹದೇವರೇ.
ಹಾ ನಕುಲ ಸಹ ಓಕೆ ಓಕೆ ಹಾ ನಕುಲ.